ಮುನಿರತ್ನ ಏನ್ ಮಾತಾಡ್ತಾ ಇದ್ದಿದ್ದು, ಎಂ ಟಿ ಬಿ ನಾಗರಾಜ್ ಏನ್ ಮಾತಾಡ್ತಿದ್ದು, ಯಾವ ಪಕ್ಷ ಅಂತ ಮಾತಾಡ್ತಾ ಇದ್ದಿದ್ದು, ಎಲ್ಲೆಲ್ಲವರು ಯಾವ ಪಕ್ಷದಲ್ಲಿ ಇವಾಗ ಅವರು? ಆಗಲೇ ಪ್ರಮೋದ್ ಮುದ್ದುರಾಜ್ ಅಂತ ಹೇಳಿದ್ನಲ್ಲ, ಯಾವ ಪಕ್ಷದಲ್ಲಿದ್ದರು, ಹೆಂಗ್ ಮಾತಾಡ್ತಿದ್ದರು? ಜೆಡಿಎಸ್ ಅಲ್ಲಿ ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಇದ್ದಿದ್ದೇನು, ಕೆಜೆಪಿ ಇದ್ದಾಗ ಯಡಿಯೂರಪ್ಪನವ್ರು ಮಾತಾಡಿದ್ದೇನು, ಬಿಜೆಪಿ ಇದ್ದಾಗ ಶೋಭಾ ಕರಂದ್ಲಾಜೆ ಅವ್ರು ಮಾತಾಡಿ ಆಮೇಲೆ ಕೆಜೆಪಿ ಹೋದಾಗ ಮಾತಾಡಿದ್ದೇನು, ಬಿಜೆಪಿ ಇದ್ದವರೆಲ್ಲ ಕಾಂಗ್ರೆಸ್ ಮುಂದೆ ಮಾತಾಡಿದ್ದೇನು, ಕಾಂಗ್ರೆಸ್ ಅಲ್ಲಿ ಇದ್ದವರೆಲ್ಲ ಬಿಜೆಪಿಗೆ ಹೋಗಿ ಮಾತಾಡಿದ್ದೇನು? ನೀವೀಗ ಏನ್ ಹೇಳ್ತಾ ಇದ್ದೀರಾ? ನಯನಾ ಮೋಟಮ್ಮ ಅವರು ಅಲ್ಲಿ ಪ್ರಮೋದ್ ಮುತಾಲಿಕ್ ಅವ್ರ ಜೊತೆಲ್ಲೋ ಅವ್ರ ಜೊತೆಲ್ಲೋ ಇವ್ರ ಜೊತೆಲ್ಲೋ ಭಾಗವಹಿಸಬಾರ್ದು. ಪ್ರಮೋದ್ ಮುತಾಲಿಕ್ ಒಬ್ಬ ನಿಷೇಧಿತ ವ್ಯಕ್ತಿಯಾಗಿದ್ರೆ ಸರ್ಕಾರ ನಿಮ್ದಿದೆ, ಆ ತಾಲೂಕಿಗೆ ಎಂಟ್ರಿ ಹೆಂಗ್ ಕೊಟ್ರಿ? ಯಾರು ಕರಾವಳಿಯಲ್ಲಿ ಕೋಮುವಾದವನ್ನ ವಿಚಾರಗಳಿಗೆ ಬಹಳ ದೊಡ್ಡ ಪ್ರೋತ್ಸಾಹವನ್ನ ಕೊಡ್ತಾರೆ ಅಂತ ಆರೋಪಗಳಿತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರು. ಅವರನ್ನ ಬಂಧಿಸಲೇಬೇಕಾದಂತ ಪರಿಸ್ಥಿತಿ ಬಂದಾಗ ಕೋರ್ಟ್ಗೆ ಅಫಿಡವಿಟ್ ಹಾಕ್ತಾರೆ ಸಿದ್ದರಾಮಯ್ಯ, ನಮಗೆ ಬಂಧಿಸುವಂತಹ ಯಾವ ಅಗತ್ಯವೂ ಇಲ್ಲ, ಅವಶ್ಯಕತೆಯೂ ಇಲ್ಲ, ನಾವು ಅವ್ರ ಮೇಲೆ ಯಾವ ಕ್ರಮವನ್ನು ತಗೊಳ್ಳಲ್ಲ ಅಂತ ಹೇಳ್ತಾರೆ. ಎಲ್ಲ ಪ್ರಗತಿಪರ ಈ ತಿಕ್ಕಲ್ರು ಉಸಿರೇ ಬಿಡ್ಲಿಲ್ಲ, ಯಾವ ಸಿದ್ದರಾಮಯ್ಯ ವಿರುದ್ಧ ಮಾತಾಡ. ಏನ್ ಕೇಸರಿ ಕೇಸರಿ ಏನು ಯಾರ ಅಪ್ಪನಿಗಾದ್ರೂ ನೀವು ಭೋಗ್ಯ ಕೊಟ್ಟಿದ್ದೀರಾ? ಬಸವಣ್ಣ ಧರಿಸಿದ್ಯಾವುದು, ಬುದ್ಧ ಧರಿಸಿದ್ಯಾವುದು, ನಿಡುಮಾಮಿಡಿ ಸ್ವಾಮೀಜಿಗಳು, ಯಾಕಂದ್ರೆ ಅವರು ಈ ಪ್ರಗತಿಪರ ವಲಯದಲ್ಲಿ ಕಾಸ್ಕೊಂಡವರು, ಆ ಧರಿಸೋದು ಯಾವುದು? ಮತ್ತೆ ಬೈಲೂರು ಮಾಡಿ ಸ್ವಾಮೀಜಿಗಳು ಯಾರು ಧರ್ಸ ಏನ್ ಧರಿಸೋದು ಕಲರು? ನಾರಾಯಣ ಗುರು ಗುರುಗಳು ಧರಿಸಿದ್ದೇನು? ಕಾವಿ ಏನೇ ಅಲ್ವಾ? ಯಾರಿಗಾದ್ರೂ ಏನು ಏನು ಗುತ್ತಿಗೆ ಕೊಟ್ಟಿದ್ದೀರಾ ನೀವು ಅದನ್ನ ಬ- ಬಣ್ಣನ? ಕೇಸರಿ ಹಾಕೊಂಬಿಟ್ರೆ ಇಮ್ಮಿಡಿಯೇಟ್ ಹಿಡ್ಕೊಂಡು ಕೈ ಕಾಲು ಮುಟ್ಟಿ ತಗೊಂಡಾಗಿದ್ರೆ ಬಿಜೆಪಿ ಬಿಸಾಕ್ ಬಂದ್ಬಿಡ್ತೀರಾ. ಬಿಜೆಪಿಲಿ ಏನಾದ್ರು ನಿಮ್ಮ ಆಸ್ತಿ ಅಂತಸ್ತನ್ನೆಲ್ಲ ಹಿಂಗಿಂಗೆ ಇರ್ಬೇಕು ಅಂತ ಬರ್ಕೊಟ್ಟು ಬಂದಿದ್ದೀರಾ? ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಸಿದ್ದರಾಮಯ್ಯ ಮಾಡಿದ್ರೆ ಆಚಾರ, ದಲಿತ ಸಮುದಾಯದ ಅದರಲ್ಲೂ ಛಲವಾದಿ ಸಮುದಾಯಕ್ಕೆ ಸೇರಿದಂತಹ ನಯನ ಮೋಟಮ್ಮ ಮಾಡಿದ್ರೆ ಅನಾಚಾರ. ಅವ್ರು ಮಾಡಿದ್ರೆ ಸರಿ, ಇವ್ರು ಮಾಡಿದ್ರೆ ತಪ್ಪು. ಏನಿದು ಚರ್ಚೆ ಅಂತೀರಾ? ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕಿ, ಇನ್ನು ಯುವ ರಾಜಕಾರಣಿ, ಏನು ಎಲ್ಲ ಅಪಾರವಾದಂತಹ ಜ್ಞಾನ ಸಂಪತ್ತನ್ನೇನು ಅರ್ಥ ಮಾಡ್ಕೊಂಡಂತ ವಯಸ್ಸು ಅಲ್ಲ, ಅನುಭವದ ವಯಸ್ಸು ಅಲ್ಲ. ಈಗಷ್ಟೇ ಈ ರಾಜಕೀಯ ರಂಗದಲ್ಲಿ ಅಂಬೆಗಾಲಿಟ್ಟಂತಹ ಒಬ್ಬ ಹೆಣ್ಮಗಳು ನಯನ ಮೋಟಮ್ಮ. ಮೋಟಮ್ಮ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಒಂದು ತಮ್ಮದೇ ಆದಂತಹ ಛಾಪನ್ನ ಬಿಟ್ಟು ಹೋಗಿರುವಂತಹ ಒಬ್ಬ ಮಹಿಳಾ ರಾಜಕಾರಣಿ, ಅದ್ಭುತವಾದಂತಹ ಬಂಡಾಯಗಾರ್ತಿ ಅಂತ ಕರಿಬೋದು ಅವರನ್ನ. ಅವರ ಮಗಳು ಮೂಡಿಗೆರೆಯ ಶಾಸಕಿ ನಯನ ಮೋಟಮ್ಮ, ಕಾಂಗ್ರೆಸ್ಸಿನ ಶಾಸಕಿ. ಮುಖ್ಯವಾಗಿ ಇದನ್ನು ಇಲ್ಲಿ ಉಲ್ಲೇಖ ಮಾಡಬೇಕು, ಕಾಂಗ್ರೆಸ್ಸಿನ ಶಾಸಕಿ ಬಜರಂಗ ದಳದ ಒಂದು ಕಾರ್ಯಕ್ರಮದಲ್ಲಿ, ಅಂದ್ರೆ ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವಂತಹ ಒಂದು ಗಣೇಶೋತ್ಸವದ ಕಾರ್ಯಕ್ರಮದ ಬಜರಂಗ ದಳದ ಕಾರ್ಯಕರ್ತರು ಏರ್ಪಾಡು ಮಾಡಿರುವಂತಹ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಕೇಸರಿ ಶಾಲನ್ನ ಧರಿಸಿ ಭಾಗವಹಿಸಿದ್ದಾರೆ. ಪ್ರಮೋದ್ ಮುತಾಲಿಕ್ ಜೊತೆನಲ್ಲಿ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ ಅನ್ನುವ ಒಂದು ಕಾರಣಕ್ಕೆ ಈಗಾಗಲೇ ಅವರನ್ನ ಬಿಜೆಪಿಗೆ ಸೇರಿಸ್ಬಿಟ್ರು. ಈ ಇಡಿಯಟ್ಗಳು ಹೆಂಗಿದ್ದಾರೆ ಅಂತಂದ್ರೆ, ನಯನಾ ಮೋಟಮ್ಮ ಬಿಜೆಪಿಗೆ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಇವರೇ ಇಮ್ಮಿಡಿಯೇಟ್ ತಗೊಂಡು ಸೇರಿಸ್ಬಿಡ್ತಾರೆ. ಅಲ್ಲಿ ಅವ್ರ ಮೇಲೆ ನಡೆದಿದ್ದಂತ ಟ್ರೋಲ್ಗಳು, ಅನುಮಾನಗಳು, ಟೀಕೆಗಳನ್ನೆಲ್ಲ ನೋಡಿ ನಯನ ಮೋಟಮ್ಮ ಆ ವೇದಿಕೆ ಮೇಲೆ ಮಾತಾಡುವಾಗ ಒಂದಕ್ಕೆ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ನಾನು ಕಾಂಗ್ರೆಸ್ ಅಲ್ಲಿ ಇರ್ತೀನ, ಬಿಜೆಪಿ ಇರ್ತೀನ, ಎಸ್ ಡಿ ಪಿ ಐಗೆ ಹೋಗ್ತೀನ, ಬಿ ಎಸ್ ಬಿಗೆ ಹೋಗ್ತೀನ ಅನ್ನೋ ಚರ್ಚೆಗಳು ಈಗ ಬೇಡ. ಇನ್ನು ಮೂರು ವರ್ಷ ಇದೆ ಎಲೆಕ್ಷನ್, ನಾನು ಯಾವ ಪಾರ್ಟಿಯಿಂದ ನಿಂತ್ಕೊತೀನಿ ಅನ್ನೋದನ್ನ ಆಮೇಲೆ ನೀವು ಯೋಚನೆ ಮಾಡಿವ್ರಂತೆ. ಈಗ ಗಣೇಶೋತ್ಸವವನ್ನ ನಾವೆಲ್ಲರೂ ಸೌಹಾರ್ದತೆಯಿಂದ, ಭ್ರಾತೃತ್ವದಿಂದ ಮಾಡ್ಬೇಕಾಗಿದೆ. ಪಕ್ಷದ ರಾಜಕಾರಣ ಅಲ್ಲ ಇದು. ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯೇ ಇರಬಹುದು, ಆದ್ರೆ ನನಗೆ ಪಕ್ಷಕ್ಕಿಂತಲೂ ಮೊದಲು ನನಗೆ ನನ್ನ ಕ್ಷೇತ್ರ, ನನ್ನ ಜನ, ನನ್ನ ಧರ್ಮ, ನನ್ನ ಜಾತಿ, ನನ್ನೊಬ್ಬ ಹೆಣ್ಣು ಮಗಳು ಮುಖ್ಯ ಅಂತ ಹೇಳ್ತಾರೆ.
ನಾನು ಇವತ್ತು ಶಾಸಕಿ, ಪಕ್ಷ ಪ್ರತಿನಿಧಿಸೋದು ಆಮೇಲೆ. ಫಸ್ಟ್ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು ಬಿಜೆಪಿ ಬರ್ತೀನೋ, ಕಾಂಗ್ರೆಸ್ ಅಲ್ಲಿ ಉಳಿತೀನೋ, ಅಥವಾ ಎಸ್ ಡಿ ಪಿ I ಹೋಗ್ತೀನೋ, ಅಥವಾ ಬಿ ಎಸ್ ಪಿ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ ಮೂರು ವರ್ಷ ಕಾಯೋಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ.
ಸಹಜವಾದಂತ ಒಂದು ಮಾತುಗಳಿವು. ಅಷ್ಟಕ್ಕೆ ನೋಡಿ, ನನಗೆ ಪಕ್ಷ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಂತಂದ್ರು, ನನಗೆ ಪಕ್ಷ ಮುಖ್ಯ ಅಲ್ಲ, ಕೇಸರಿ ಮುಖ್ಯ ಅಂದ್ರು, ಪ್ರಮೋದ್ ಮುತಾಲಿಕ್ ಜೊತೆ ಕೂತ್ಕೊಂಡ್ರು. ಇವರು ಮುಂದಿನ ಸಾರಿ ಬಿಜೆಪಿ ಕ್ಯಾಂಡಿಡೇಟ್ ಇವರೇ ಡಿಸೈಡ್ ಮಾಡ್ಬಿಟ್ರು. ಪಾ ಏನು ತಲೆ ತಿರುಕಿದ್ದಾರೆ ಇವರು ಅಂತಂದ್ರೆ, ಇವ್ರನ್ನ ಬುದ್ಧಿಜೀವಿಗಳು, ಪ್ರಗತಿಪರರು, ವಿಚಾರವಂತರು ಅನ್ನುವಂತಹ ಆ, ಕೆಲವು ನಾಮಗಳಿಂದ ಇವ್ರನ್ನ ಅಲಂಕರಿಸಿದರೆ ಇವರಂತ ತಿಕ್ಕಲು ಪಾರ್ಟಿಗಳು ಬಹುಶಃ ಯಾರು ಇಲ್ಲ. ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಟೆಂಡ್ ಮಾಡಿದ್ರು ಆಗಲೇ. ಆದ್ರೆ ಇಲ್ಲೂ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದಂದ್ರೆ, ಈ ದಲಿತ ಸಮುದಾಯದ ರಾಜಕಾರಣಿಗಳಿಗೆ ಮಾತ್ರ ಯಾವಾಗಲೂ ಈ ಜವಾಬ್ದಾರಿಯನ್ನ, ಅಂದ್ರೆ ಹಿಂದುತ್ವದ ವಿರುದ್ಧ ಹೋರಾಟ ಮಾಡುವಂತಹ ಜವಾಬ್ದಾರಿಯನ್ನ, ಸಂವಿಧಾನದ ಪರವಾಗಿ ನಿಲ್ಲಬೇಕು ಅನ್ನುವಂತಹ ಜವಾಬ್ದಾರಿಯನ್ನ, ಬಾಬಾ ಸಾಹೇಬರು ಏನ್ ಹೇಳಿದ್ರೆ ಅದನ್ನು ಪಾಲಿಸಬೇಕು ಅನ್ನುವಂತಹ ಹೆಚ್ಚಿನ ಜವಾಬ್ದಾರಿಯನ್ನ, ಮತ್ತು ನಾವು ಹಿಂದೂಗಳಲ್ಲ, ನಾವು ದಲಿತರು, ಅಸ್ಪೃಶ್ಯರು, ನಾವು ಹಿಂದೂಗಳಲ್ಲ ಅಂತ ಹೇಳಿಕೊಳ್ಳುವಂತಹ ಜವಾಬ್ದಾರಿಯನ್ನ ಯಾವಾಗಲೂ ಈ ದಲಿತರು ಮಾತ್ರ ವಹಿಸ್ತಾರೆ. ಮತ್ತೆ ದಲಿತರು, ಅದರಲ್ಲೂ ಹೊಲೆ ಮಾದಿಗರು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಹೊಲೆಯ ಮಾದಿಗರು ನೂರಕ್ಕೆ ನೂರು ಪರ್ಸೆಂಟ್ ಪರಿಶುದ್ಧವಾಗಿರ್ಬೇಕು. ಒಂದು ಸಣ್ಣ ತಪ್ಪು, ತೊಂಬತ್ತೊಂಬತ್ತು ಒಳ್ಳೆಯ ಕೆಲಸಗಳನ್ನ ಮಾಡಿ ಒಂದೇ ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಈ ಹೊಲೆ ಮಾದಿಗರು, ಅಲ್ಲಿಗೆ ಇವರು ಭ್ರಷ್ಟಾಚಾರಿಗಳು, ಅನಾಚಾರಿಗಳು, ಧಾರ್ಮಿಕ ಪಿಂಡಗಳು, ದೇವರು ಧರ್ಮಗಳನ್ನ ಒತ್ತು ಮೆರೆಸುವಂತಹ ಮೌಢ್ಯದವರು ಕೇವಲ ಒಂದೇ ಪರ್ಸೆಂಟ್. ನಾನು ಬೌದ್ಧ ಅಂತ ಹೇಳಿಕೊಳ್ಳುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ನೋಡಿ, ರಾಜಕೀಯ ಕಾರಣಗಳಿಗಾಗಿ, ರಾಜಕೀಯದಲ್ಲಿ ಅವರು ಅವರ ಅಧಿಕಾರವನ್ನು ಚಲಾವಣೆಯನ್ನು ಮಾಡುವಂತಹ ಅಸಹಾಯಕತೆಗಳಿಗಾಗಿ ಅವ್ರನ್ನ ಟೀಕೆ ಮಾಡೋದು ಬೇರೆ ವಿಚಾರ.
ನಾವು ಕೂಡ ನಮ್ಮ ಚಾನೆಲ್ ನಲ್ಲಿ ಸಾಕಷ್ಟು ಸಾರಿ ಟೀಕೆ ಮಾಡ್ತೀವಿ, ವೈಯಕ್ತಿಕವಾಗಿ ಟೀಕೆ ಮಾಡ್ತೀವಿ. ಒಂದೇ ಕಾರಣ, ಅವರ ಜವಾಬ್ದಾರಿಯನ್ನು ನಿಭಾಯಿಸೋದ್ರಲ್ಲಿ ಸೋಲ್ತಾರೆ ಅನ್ನೋ ಕಾರಣಕ್ಕೆ. ಆದ್ರೆ ಒಂದು ಸಮುದಾಯವಾಗಿ, ಒಂದು ಶೋಷಣೆಗೊಳಪಟ್ಟಂತ ಸಮುದಾಯದ ಪ್ರತಿನಿಧಿಯಾಗಿ ಅವ್ರ ಮೇಲೆ ಯಾವ ಕಾರಣಕ್ಕೆ ದಾಳಿ ನಡೀತದೆ ಎನ್ನುವಾಗ ಸ್ವಲ್ಪ ಜವಾಬ್ದಾರಿಯಿಂದ, ತಿಳುವಳಿಕೆಯಿಂದ ಯೋಚನೆ ಮಾಡಬೇಕು. ನಾನು ಬೌದ್ಧ ಅಂತ ಹೇಳ್ಕೊಳ್ಳುವಂತಹ ಜಿ ಪರಮೇಶ್ವರ್ ಅವರು ಒಂದು ಯಾವುದೋ ಒಂದು ದೇವರ ಪೂಜೆಯನ್ನ ಮಾಡ್ತಾರೆ. ಅದು ಅವರ ರಾಜಕೀಯ ಕಾರಣಕ್ಕೋ, ಕೌಟುಂಬಿಕ ಕಾರಣಕ್ಕೋ, ಹೆಂಡತಿಯ ಒತ್ತಾಯಕ್ಕೋ, ಇಷ್ಟಕ್ಕೂ ದೇವರು ಮತ್ತು ಧರ್ಮಗಳ ಆಚರಣೆಯನ್ನ ವೈಯಕ್ತಿಕಗೊಳಿಸಿರುವಂತದ್ದು, ಸಾಂವಿಧಾನಿಕವಾದಂತಹ ಹಕ್ಕನ್ನ ಕೊಟ್ಟಿರುವಂತದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಿಸ್ತೀರಿ ಅಂತ ಆದ್ರೆ ಯಾರದೇ ಧಾರ್ಮಿಕ ಹಕ್ಕುಗಳನ್ನ ಚೋದ್ಯ ಮಾಡಂಗಿಲ್ಲ, ಕುಚೋದ್ಯಕ್ಕೆ ಒಳಪಡಿಸಂಗಿಲ್ಲ. ಯಾರದೇ ಧಾರ್ಮಿಕ ಆಚರಣೆಗಳನ್ನ ನೀವು ಯಾವಾಗ ಟೀಕೆ ಮಾಡಬೇಕು ಮತ್ತೆ ಖಂಡಿಸ್ಬೇಕು ಅಂತಂದ್ರೆ ಅದು ಯಾರದೋ ಭಾವನೆಗೆ ಧಕ್ಕೆ ಆಗ್ತಾ ಇದ್ರೆ, ಯಾರದೋ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ, ಮತ್ತೆ ಯಾವ್ದೋ ಜೀವಗಳಿಗೆ ಹಾನಿ ಮಾಡ್ತಾ ಇದ್ರೆ, ಅಂತ ಸಂದರ್ಭದಲ್ಲಿ ಅದ್ ಯಾವ ಧರ್ಮ ಆದ್ರೂ ಸರಿ ಅಂತಹ ಧಾರ್ಮಿಕ ಆಚರಣೆಗಳನ್ನ ಖಂಡಿಸ್ಲೇಬೇಕು. ಕಾನೂನಾತ್ಮಕವಾದಂತಹ ಕಠಿಣ ಕ್ರಮಗಳನ್ನ ಅಂತಹ ಆಚರಣೆಗಳ ವಿರುದ್ಧ ನಾವು ತಗೊಳ್ಬೇಕು. ಈಗ ನಾನು ಹಿಂದೂ ಅಂತ ಹೇಳ್ಕೊಂಡು ದೇವದಾಸಿ ಪದ್ಧ ಪದ್ಧತಿಯನ್ನ ನಾನು ಸಮರ್ಥನೆ ಮಾಡ್ಕೊಂಡ್ರೆ ನಾನೊಬ್ಬ ಕ್ರಿಮಿನಲ್ ಆಗ್ತೀನಿ. ನಾನು ಹಿಂದೂ ಅಂತ ಹೇಳ್ಕೊಂಡು ಆ ಜಾತಿ ಪದ್ಧತಿಯನ್ನ ಪುರಸ್ಕಾರ ಮಾಡ್ಕೊಂಡು ಆ ಜಾತಿ ಪದ್ಧತಿಯಲ್ಲಿ ಇಂತಿಂತ ಜಾತಿಯವರು ಇಂತಿಂತ ಸ್ಥಾನಗಳಲ್ಲಿ ಇರ್ಬೇಕು, ಇಂತಿಂತ ಜಾತಿಗಳು ಇಂತಿಂತ ಸೇವೆಯಲ್ಲಿ ಇರ್ಬೇಕು ಅಂತ ಕಂಡೀಷನ್ ಮಾಡಕ್ ಹೋದ್ರೆ ನಾನೊಬ್ಬ ಕ್ರಿಮಿನಲ್ ಆಗ್ತೀನಿ. ಅದು ದೇವರು ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅದು ದರ್ಪಕ್ಕೆ ಸಂಬಂಧಪಟ್ಟಿದ್ದು, ಅಹಂಕಾರಕ್ಕೆ ಸಂಬಂಧಪಟ್ಟಿದ್ದು, ನಾನು ಜಾತಿಯಿಂದ ಶ್ರೇಷ್ಠ ಅನ್ನುವಂತಹ ರೋಗಕ್ಕೆ ಸಂಬಂಧಪಟ್ಟಿದ್ದು. ಆದ್ರೆ ನಾನು ಯಾರದ್ದೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಲ್ಲ, ಯಾರಪ್ಪಂದು ಒಂದ್ ರೂಪಾಯಿ ನಿನ್ ಖರ್ಚಾಗಲ್ಲ, ನಾನು ನನ್ನದೇ ಆಚರಣೆ ಮಾಡ್ತೀನಿ, ನನಗೆ ಸಂವಿಧಾನ ಕೊಟ್ಟಂತ ಹಕ್ಕು ಅಂತ ಯಾರಾದ್ರೂ ಆಚರಣೆ ಮಾಡುವಾಗ ಅದನ್ನ ಟೀಕೆ ಮಾಡೋದಕ್ಕೋ, ವ್ಯಂಗ್ಯ ಮಾಡೋದಕ್ಕೋ, ಚೇಷ್ಟೆ ಮಾಡೋದಕ್ಕೋ ಯಾವನಿಗೂ ಹಕ್ಕಿಲ್ಲ. ಅದೇ ರೀತಿ ನಾನು ಬೌದ್ಧ ಅಂತ ಹೇಳಿಕೊಳ್ಳುವಂತಹ ಹಿರಿಯರಾದಂತಹ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಅವರು ಕೂಡ ದೇವರುಗಳ ಪೂಜೆ ಮಾಡಿದ್ದುಂಟು, ಹೋಮ ಹವನ ಮಾಡಿಸಿದ್ದುಂಟು, ಏನು ಇಲ್ಲ, ಅದು ಅವ್ರ ಅವ್ರ ಇಚ್ಛೆ. ನಾನಿಲ್ಲಿ ಹೇಳೋದು, ಅವರು ಬೌದ್ಧ ಅಂತ ಕರ್ಕೊಂಡ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಈ ಹಿಂದೂ ಧರ್ಮದ ಆಚರಣೆಗಳನ್ನ ಅಥವಾ ಇಲ್ಲಿನ ಈ ನೆಲಮೂಲದ ಬುಡಕಟ್ಟಿನ ಸಂಸ್ಕೃತಿಗಳನ್ನ ಆಚರಣೆ ಮಾಡ್ತಾರೆ ಅಂದ್ರೆ ಗೌರವಿಸ್ತೀವಿ. ಇನ್ನೊಂದು ಗಮನಿಸಿ ನೀವು, ಇಸ್ಲಾಮನ್ನ ಗೌರವಿಸುವಂತಹ ಮುಸಲ್ಮಾನರಾದಂತಹ ಯು ಟಿ ಖಾದರ್ ಕರಾವಳಿ ಭಾಗದ ಭೂತದ ಆಚರಣೆಗಳಲ್ಲಿ ಭಾಗವಹಿಸ್ತಾರೆ. ಆಗ ನಾವೇನಂತ ಕರಿತೀವಿ ನೋಡಿ, ಇದು ಯು ಟಿ ಖಾದರ್ ಅವರ ಜಾತ್ಯತೀತ ನಿಲುವು. It's a fine. ಇವರೊಬ್ಬ ಸೆಕ್ಯುಲರ್ ಮನುಷ್ಯ, ಧರ್ಮಾತೀತವಾದಂತ ಮನುಷ್ಯ, ಜಾತ್ಯತೀತವಾದ ಮನುಷ್ಯ. ಎಷ್ಟು ಅವ್ರನ್ನ ಪ್ರೈಸ್ ಮಾಡ್ತೀವಲ್ವಾ? ಯಾವತ್ತಾದ್ರೂ ಅವ್ರನ್ನ ಕಂಡಮ್ ಮಾಡ್ತೀವಾ? ಇಲ್ಲ, ಒಪ್ಕೋತೀವಿ. ಹಾಗೆ ಜಮೀರ್ ಅಹಮದ್ ಖಾನ್ ಮತ್ತ ಅವ್ರ ಮಗ ತನ್ನ ಫಿಲ್ಮ್ ರಿಲೀಸ್ ಆಗುವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಾಮ ಇಟ್ಕೊಂಡು ಬರ್ತಾರೆ ಅವ್ರ ಮಗ. ಯಾರಾದ್ರೂ ಯಾಕಾದ್ರೂ ಕಂಡಮ್ ಮಾಡ್ಬೋದಾ ಅದನ್ನ?
ಎಲ್ಲರೂ ಕೂಡ ಅದನ್ನ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು. ಆ ಇದು ಧರ್ಮಾತೀತವಾದಂತ ನಿಲುವು, ಒಬ್ಬ ಕಲಾವಿದನಾಗಿ ನಡ್ಕೊಂಡ್ರು ಅವರು ಅಂತ. ಜಮೀರ್ ಅಹಮದ್ ಖಾನ್ ಅವರು ಒಬ್ಬ ಸ್ವಾಮೀಜಿಯ ಬಾಯಿಗೆ ಅನ್ನ ಹಾಕಿ ಅದನ್ನ ತಗೊಂಡು ತಿಂದು, ನಾವೆಲ್ಲ ನೋಡಿ ಅಣ್ಣ ತಮ್ಮ ಅಂತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಕೈ ಮುಗಿತಾರೆ, ಮಂಗಳಾರತಿ ತಟ್ಟಿ ದುಡ್ಡು ಹಾಕ್ತಾರೆ. ಟೀಕೆ ಮಾಡಿದ್ವಾ? ಇವರು ಹಿಂದೂ ಧರ್ಮದ ಅನುಯಾಯಿಗಳು, ಇವರು ಮೌಢ್ಯವನ್ನು ಪ್ರತಿಪಾದಿಸ್ತಿದ್ದಾರೆ, ಹಿಂದೂ ಧರ್ಮದ ಗುಲಾಮಗಿರಿಯನ್ನು ಒಪ್ಕೋತಾ ಇದ್ದಾರೆ ಅಂತ ಹೇಳ್ತೀವಾ? ಇಲ್ಲ. ಹಾಗೆ ಬೆಂಗಳೂರಿನ ಶಾಸಕ ಜಾರ್ಜ್ ಅವರು ತಮ್ಮ ಇಡೀ ಕ್ಷೇತ್ರದ ಸುತ್ತ ನಡೆಯುವಂತಹ ಅಣ್ಣಮ್ಮನ ಜಾತ್ರೆ, ಗಣೇಶೋತ್ಸವದ ಚಪ್ಪರಗಳಲ್ಲಿ ಭಾಗವಹಿಸಿ ನಾಮ ಇಟ್ಕೊಂಡ್ಬರ್ತಾರೆ. Is A Christian. ಅದನ್ನ ನಾವು ಹಿಂದೂ ಧರ್ಮದ ಗುಲಾಮಗಿರಿ ಮಾಡಿದ್ರು ಅಂತ ಹೇಳ್ತೀವಾ? ಇಲ್ಲ. ಇದು ಜಾತ್ಯತೀತವಾದ ನಿಲುವು, ಒಬ್ಬ ಶಾಸಕರಾಗಿ ಒಬ್ಬ ರಾಜಕಾರಣಿಯಾಗಿ ನಡ್ಕೊಂಡಂತ ನಿಲುವು ಅಂತ. ಇವ್ರು ಯಾರಿಗೂ ಇಲ್ಲದೆ ಇರುವಂತಹ ನಿರ್ಬಂಧ. ಅಷ್ಟ್ಯಾಕೆ ಡಿ ಕೆ ಶಿವಕುಮಾರ್ ರವರು ಸದ್ಗುರು ಸದ್ಗುರು ಅಂತ ಫೇಮಸ್ ಆಗಿರೋದು, ನೂರಾರು ಎಕರೆ ಜಮೀನು ಸರ್ಕಾರದಿಂದ ತಗೊಂಡಿದ್ದಾರೆ. ಅವ್ರ ಬಗ್ಗೆ ಅಪಾರವಾದಂತ ಟೀಕೆ ಇದೆ, ಧರ್ಮದ ಹೆಸರಲ್ಲಿ ಇವರು ಅನಾಚಾರ ಮಾಡ್ತಾರೆ ಅಂತ ಆರೋಪಗಳಿದೆ. ಅವ್ರ ಜೊತೆಲ್ಲ ಕೂತ್ಕೋತಾರೆ. ಡಿ ಕೆ ಶಿವಕುಮಾರ್ ಅವ್ರನ್ನ ಧಾರ್ಮಿಕ ಭಯೋತ್ಪಾದಕ ಅಂದ್ಬಿಟ್ರ, ಅದು ಧರ್ಮಕ್ಕೆ ಚ್ಯುತಿ ತರ್ತಾ ಇದ್ದಾರೆ ಇವರು ಅಂತ ಅಂದ್ಬಿಟ್ರ, ಅದು ಹಿಂದೂ ಧರ್ಮದ ಗುಲಾಮ ಅಂತ ಅಂದ್ಬಿಟ್ರ, ಮೌಢ್ಯ ಸುಧಾರಕ ಅಂತ ಕರೆದ್ಬಿಟ್ರ? ಇಲ್ಲ, ಅದವ್ರ ವೈಯಕ್ತಿಕ ಆಚರಣೆ ಅಂದ್ರು. ಅದೇ ಡಿ ಕೆ ಶಿವಕುಮಾರ್ ಅವರು ಕುಂಭಮೇಳಕ್ಕೆ ಹೋಗಿ ಬಂದ್ರು, ಏ ಅದವ್ರ ಆಚರಣೆ, ಗೌರವಿಸ್ತೀವಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಪಕ್ಕ ನಿಂತ್ಕೊಂಡು ನಿಮ್ಮ ಜೊತೆಲಿ ನನ್ನಂತ ನೂರಾರು ಟೀಕೆಗಳಿದ್ದೀವಿ ಅಂತಂದ್ರು. ಟೀಕೆ ಮಾಡಿದ್ರ? ಅವ್ರ ವಿರುದ್ಧ ಇದೇ ರೀತಿಯ ಬಾಣಗಳನ್ನ ಡಗ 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 ಬಿಟ್ರ? ಮಿಷಿನ್ ಗನ್ ತಗೊಂಡು ಶೂಟ್ ಮಾಡಿದ್ರ ನೀವು ಅವ್ರನ್ನ? ಇಲ್ಲ. ನಿಮ್ಮ ಬಾಯಿಗಳೆಲ್ಲ ಬಂದಾಗಿದ್ವು. ಯಾರು ಈ ಪ್ರಗತಿಪರರು ಅನ್ನುವಂತ ತಿಕ್ಕಲ್ರಿದಾರಲ್ಲ, ಈ ನಾಲ್ಗೆ ಹರಕರು, ಇವ್ರ ಬಾಯಿಗಳೆಲ್ಲ ಬಂದಾಗಿದ್ವು. ಫೈನಲಿ ಬರ್ತೀನಪ್ಪ, ನಿಮ್ಮೆಲ್ಲರ ಆರಾಧ್ಯ ದೈವ ಸನ್ಮಾನ್ಯ ಸಿದ್ದರಾಮಯ್ಯನವರು ನಾನು ಹಿಂದೂನೇ ಕಣಯ್ಯ ಅಂದಾಗ ವಾ ವಾ ನಮ್ಮ ಮುಖ್ಯಮಂತ್ರಿ ನೋಡ್ರಿ ಅಂತ ಏಟ್ ಕೊಟ್ರು ಆರ್ ಎಸ್ ಎಸ್ ನವ್ರಿಗೆ. ಯಾರು ಹಿಂದುತ್ವದ ಏನೋ ಪ್ರತಿಪಾದನೆಯನ್ನ ಇಟ್ಕೊಂಡು ಈ ಜನರನ್ನ ಮರಳು ಮಾಡ್ತಾ ಇದ್ರಲ್ಲ, ಅವ್ರಿಗೆ ಅವರದೇ ದಾಟಿನಲ್ಲಿ ಚಾಟಿ ಏಟ್ ಕೊಟ್ರು ನೋಡ್ರಿ ಸಿದ್ದರಾಮಯ್ಯ. ನಾನು ಹಿಂದೂ ಅಂತ ಕ್ಲೈಮ್ ಮಾಡ್ಬಿಟ್ರು, ಇನ್ ಮುಂದೆ ಹಿಂದುತ್ವದ ಆಟ ನಡೆಯಲ್ಲ, ಸಿದ್ದರಾಮಯ್ಯ ಮಾಡಿದ್ರೆ ಆಚಾರ. ಅದೇ ಮಾತನ್ನ ನಾನೊಬ್ಬ ಹಿಂದೂವಾಗಿ, ದಲಿತ ಸಮುದಾಯದ ಮಹಿಳೆಯಾಗಿ ನಾನು ಇವತ್ತು ಈ ವೇದಿಕೆ ಮೇಲೆ ನಿಂತಿದ್ದೀನಿ. ಪ್ರಮೋದ್ ಮುತಾಲಿಕ್ ಅವರಿಗೆ ಮೂರು ವರ್ಷಗಳ ಹಿಂದೆ ನನ್ನ ತಾಯಿ ನಿರ್ಬಂಧವನ್ನ ಹೇರಿಸಿದ್ರು. ನಾನಿವತ್ತು ಅವ್ರನ್ನ ವೇದಿಕೆ ಕರೆದಿದ್ದೀವಿ. ಕೂಡಿ ಬಾಳುವಂತ ಒಂದು ವಾತಾವರಣ ಸೃಷ್ಟಿ ಮಾಡೋದು ನನ್ನ ಗುಣ, ಸಹಿಷ್ಣುತೆಯ ಗುಣ ಅಂತಂದ್ರು.
ಮತ್ತೆ ನಾನು ಪ್ರಮೋದ್ ಮುತಾಲಿಕ್ ಸರ್ ಬಗ್ಗೆ ಒಂದ್ ಮಾತು ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಸುಮಾರು ವರ್ಷದ ಹಿಂದೆ ಇಲ್ಲಿ ಘರ್ಷಣೆ ಆದಾಗ ನಾವು ಜಿಲ್ಲೆಗೆ ಬರಬಾರ್ದು ಅಂತ ನಮ್ಮ ತಾಯಿ ಮಾತಾಡಿದ್ರು. ಆದ್ರೆ ಇವತ್ತು ಶಾಸಕಿಯಾಗಿ ನಾನು ಅವರಿಗೆ ಸ್ವಾಗತ ಮಾಡಿದ್ದೇನೆ. ಆ ಅದಕ್ಕೆ ನಾವು ಒಂದು ವಿಚಾರ ಹೇಳ್ತೀನಿ.
ನನಗನ್ಸುತ್ತೆ ನನಗನ್ಸುತ್ತೆ ನನ್ನ ಭವಿಷ್ಯ ಹಾಗಾದ್ರೆ ತುಂಬಾ ಚೆನ್ನಾಗಿದೆ ಅಂತ.
ನಾನಿಲ್ಲಿ ಅವ್ರನ್ನ ಸಮರ್ಥನೆ ಮಾಡ್ಕತಿಲ್ಲ, ಅವ್ರು ಮಾಡಿ ಸರಿನೋ ತಪ್ಪು ಅಂತ ಹೇಳ್ತಾ ಇಲ್ಲ. ಸಿದ್ದರಾಮಯ್ಯನವ್ರು ಮಾತಾಡಿದಾಗ, ಡಿ ಕೆ ಅವ್ರು ಮಾತಾಡಿದಾಗ, ಯು ಟಿ ಖಾದರ್ ಮಾತಾಡಿದಾಗ, ಜಮೀರ್ ಅಹಮದ್ ಖಾನ್ ಮಾತಾಡಿದಾಗ, ಜಾರ್ಜ್ ಅವ್ರು ಮಾತಾಡಿದಾಗ, ಅಷ್ಟ್ಯಾಕೆ ಕಾಂಗ್ರೆಸ್ನಲ್ಲಿದ್ದಂತಹ ಪ್ರಮೋದ್ ಮಧ್ವರಾಜ್ ಅವರು ಕರಾವಳಿ ಭಾಗದಲ್ಲಿ ಬೃಹತ್ ಸಾಮ್ರಾಟ್, ಹಿಂದೂ ಸಾಮ್ರಾಟ್ ಏನೋ ಸಮಾವೇಶ, ಅದು ಹಿಂದೂ ಸಾಮ್ರಾಟ್ ಸಮಾವೇಶ ಅಂತ ಬಹಳ ದೊಡ್ಡದಾಗಿ ಅವರೇ ಮುಂಚೂಣಿಲಿ ನಿಂತು ನಡೆಸಿದ್ರು. ಅವಾಗ ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ರು. ಏನ್ ಮಾಡಿದ್ರಿ? ಏನಾದ್ರು ತಲೆ ಹೊಡೆದು ಬುದ್ಧಿ ಹೇಳಿದ್ರ ನೀವು? ತಪ್ಪು ಸರಿ ಅಂತ ಹೇಳಿದ್ರ? ಎಲ್ಲವನ್ನೂ ಕೂಡ ನಿಮ್ಮ ಎಲ್ಲ ಆಚಾರ ವಿಚಾರ, ನಿಮ್ಮ ಸಿದ್ಧಾಂತ ಎಲ್ಲವನ್ನೂ ಕಾಪಾಡುವಂತಹ ತಲೆ ಮೇಲೆ ಒತ್ತು ಮೆರಿಬೇಕಾಗಿರೋ ಜವಾಬ್ದಾರಿ ದಲಿತರಿಗೆ ಮಾತ್ರ, ಅದ್ರಲ್ಲೂ ಹೊಲೆ ಮಾದಿಗರು ಮಾತ್ರ ಯಾಕೆ ಬರ್ಬೇಕು? ಅವ್ರು ರಾಜಕಾರಣ ಮಾಡಬಾರ್ದಾ? ನೀವು ಕಾಂಗ್ರೆಸ್ಸಿನವ್ರು, ನಾನು ಹೇಳೋದು ಶೇಕಡ ನೂರಕ್ಕೆ ನೂರು ನಿಮ್ಮದೇ ಆದಂತ ಒಂದು ಸಿದ್ಧಾಂತ ಇದ್ದಿದ್ದಿದ್ರೆ, ಅಫ್ಕೋರ್ಸ್ ಇಲ್ಲ ನಿಮ್ಮ ಹತ್ರ ಆ ತರದ್ದು ಯಾವ್ದು, ನಿಮಗೆ ನಿಮ್ಮದೇ ಆದಂತ ಒಂದು ಚೌಕಟ್ಟಿನ ಸಿದ್ಧಾಂತ ಇದ್ದಿದ್ರೆ, ಅದ್ರೊಳಗಡೆ ಅವ್ರು ಇದ್ದಿದ್ದಿದ್ರೆ, ನಯನ ಮೋಟಮ್ಮ ಅವರು ಅದ್ರ ಆಚೆಗೆ ಮಾತಾಡಿದ್ದಿದ್ರೆ ನಿಮ್ಗಳು ಪ್ರಶ್ನೆ ಕೇಳೋದಕ್ಕೆ ನಿಮ್ಗೆ ನೈತಿಕವಾದ ಹಕ್ಕಿರ್ತಿತ್ತು. ನಾನು ಕೂಡ ಹೇಳ್ತಾ ಇದ್ದೆ ನೋಡಿ, ಕಾಂಗ್ರೆಸ್ಗೆ ಒಂದು ಸೀಮಿತವಾದಂತ ಚೌಕಟ್ಟಿದೆ, ಇದರಲ್ಲಿ ಜಾತ್ಯತೀತವಾದಂತಹ ಈ ರೀತಿಯಾದಂತಹ ಒಂದು ನಿಯಮಗಳಿದಾವೆ, ಧರ್ಮಾತೀತವಾದಂತಹ ಒಂದು ಈ ರೀತಿಯಾದಂತಹ ಒಂದು ಚೌಕಟ್ಟಿನ ನಿಯಮಗಳಿದಾವೆ. ನಯನ ಮೋಟಮ್ಮ ಅವರು ಇದನ್ನು ಮೀರಿದರೆ ಇಲ್ಲಿರೋರು ಯಾರು ಮೀರಿಲ್ಲ, ಯಾರು ಮೀರಿಲ್ಲ. ನಯನ ಮೋಟಮ್ಮ ಅವರು ಮೀರಿದರೆ ತಕ್ಷಣ ಅವ್ರನ್ನ ಕಾಂಗ್ರೆಸ್ ಇಂದ ಆಚೆ ಹಾಕಿ ಅನ್ನೋದ್ರಲ್ಲಿ ಅರ್ಥ ಆಯ್ತು. ಆದ್ರೆ ನಿಮ್ಮ ಕಾಂಗ್ರೆಸ್ನಲ್ಲಿರೋರು ಶೇಕಡ ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ನವರು ಎಲ್ಲವೂ ಕೂಡ ಈ ಯಾವುದೇ ಚೌಕಟ್ಟಿನಲ್ಲಿ ಇರೋರಲ್ಲ, ಚೌಕಟ್ಟಿನ ಹೊರಗಡೆ ಹೇಗಿರುವಂತ ಕಪ್ಪೆ ಮರಿಗಳು. ನೀವೀಗ ಏನ್ ಹೇಳ್ತಾ ಇದ್ದೀರಾ? ನಯನ ಮೋಟಮ್ಮ ಅವರು ಅಲ್ಲಿ ಪ್ರಮೋದ್ ಮುತಾಲಿಕ್ ಅವ್ರ ಜೊತೆಲ್ಲೋ ಅವ್ರ ಜೊತೆಲ್ಲೋ ಇವ್ರ ಜೊತೆಲ್ಲೋ ಭಾಗವಹಿಸಬಾರ್ದಿತ್ತು. ಪ್ರಮೋದ್ ಮುತಾಲಿಕ್ ಒಬ್ಬ ನಿಷೇಧಿತ ವ್ಯಕ್ತಿ ಆಗಿದ್ರೆ ಸರ್ಕಾರ ನಿಮ್ದಿದೆ, ಆ ತಾಲೂಕಿಗೆ ಎಂಟ್ರಿ ಹೆಂಗ್ ಕೊಟ್ರಿ? ಬಹಿಷ್ಕಾರ ಮಾಡಬೇಕಿತ್ತು. ಆ ಮಾಡುವಂತಹ ಸಂದರ್ಭನೋ ರೀತಿನೋ ರೀತಿನೋ ಕಾನೂನೋ ರೀತಿಯೋ ರಿವಾಜೋ ತಾಕತ್ತೋ ಇದ್ದಿದ್ರೆ ಮಾಡ್ಬೇಕಿತ್ತು. ಅವ್ರಿಗೆ ಓಡಾಡೋದಕ್ಕೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಓಡಾಡಕ್ಕೆ ಅನುಕೂಲ ಇದೆ, ಬರ್ತಾರೆ, ಕೂತ್ಕೋತಾರೆ, ಮಾತಾಡ್ತಾರೆ. ಆದ್ರೆ ಒಂದು ನೀವು ಗಮನಿಸ್ಬೇಕು, ಅದು ನಯನ ಮೋಟಮ್ಮ ಆಗಿರ್ಲಿ, ಪ್ರಮೋದ್ ಮುತಾಲಿಕ್ ಆಗಿರ್ಲಿ, ಇನ್ಯಾರೇ ಆಗಿರ್ಲಿ, ಕಾನೂನಿಗೆ ವಿರುದ್ಧವಾದಂತಹ ಮಾತುಗಳನ್ನ ಮಾತಾಡಿದ್ರೆ ನೀವು ಕ್ರಮವನ್ನ ವಹಿಸಲೇಬೇಕು. ಆದ್ರೆ ನಾನು ಮತ್ತೊಂದ್ ಸಾರಿ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರ್ತೀನಿ. ಯಾರು ಕರಾವಳಿಯಲ್ಲಿ ಕೋಮುವಾದವನ್ನ ಗಳಿಗೆ ಬಹಳ ದೊಡ್ಡ ಪ್ರೋತ್ಸಾಹವನ್ನ ಕೊಡ್ತಾರೆ ಅಂತ ಆರೋಪಗಳಿತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರು, ಅವರನ್ನ ಬಂಧಿಸಲೇಬೇಕಾದಂತಹ ಪರಿಸ್ಥಿತಿ ಬಂದಾಗ ಕೋರ್ಟ್ಗೆ ಅಫಿಡವಿಟ್ ಹಾಕ್ತಾರೆ ಸಿದ್ದರಾಮಯ್ಯ, ನಮಗೆ ಬಂಧಿಸುವಂತಹ ಯಾವ ಅಗತ್ಯವೂ ಇಲ್ಲ, ಅವಶ್ಯಕತೆಯೂ ಇಲ್ಲ, ನಾವು ಅವ್ರ ಮೇಲೆ ಯಾವ ಕ್ರಮವನ್ನು ತಗೊಳ್ಳಲ್ಲ ಅಂತ ಹೇಳ್ತಾರೆ. ಎಲ್ಲ ಪ್ರಗತಿಪರ ಈ ತಿಕ್ಕಲ್ರು ಉಸಿರೇ ಬಿಡ್ಲಿಲ್ಲ, ಯಾವ ಸಿದ್ದರಾಮಯ್ಯನ ವಿರುದ್ಧನೂ ಮಾತಾಡ್ಲಿಲ್ಲ.
ಒಬ್ಬ ಹೆಣ್ಮಗಳು ಆ ಕಲ್ಲಡ್ಕ ಪ್ರಭಾಕರ್ ಭಟ್ರ ವಿರುದ್ಧ ದೊಡ್ಡ ಚಾಲೆಂಜ್ ಅನ್ನ ಮಾಡ್ತಾರೆ. ಆ ಹೆಣ್ಮಗಳು ಪರವಾಗಿ ಇವ್ರು ಇಷ್ಟು ದೊಡ್ಡ ನಿಲ್ತಾರ? ನಿಲ್ಲಲ್ಲ. ಯಾಕೆ ಅಂತಂದ್ರೆ ಇವ್ರಿಗೊಂದು ಸೆಲೆಕ್ಟಿವ್ ಆದಂತಹ ವ್ಯಕ್ತಿತ್ವ ಇದೆ, ಮತ್ತೆ ಇವರ ಪೂಜೆನೆ ಬೇರೆ ಇದೆ, ವ್ಯಕ್ತಿ ಪೂಜೆನೆ ಬೇರೆ ಇದೆ. ಈಗ ನಯನ ಮೋಟಮ್ಮ ಅಲ್ಲಿ ನಿಂತ್ಕೊಂಡು ಹೇಳಿದ್ದೇನು, ನಾನು ಶಾಸಕಿಯಾಗಿ ಇಲ್ಲಿ ನಿಂತಿದ್ದೀನಿ. ನೀವೀಗಾಗಲೇ ನೋಡಿ ಅವರ ಮಾತನ್ನ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಆಗ್ತಾ ಇದ್ದಾರೆ. ನಿಜವಾದ ಮಾತೇನು ಅಂದ್ರೆ, ಅವ್ರ ಮಾತು ಪೂರ್ತಿ ಕೇಳಿಸ್ಕೊಂಡಿದ್ದೀವಿ. ಅವ್ರು ಹೇಳೋದು, ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದ್ರ ಬಗ್ಗೆ ಹಲವಾರು ಅನುಮಾನಗಳು, ಟ್ರೋಲ್ಗಳು ನಡೀತಾ ಇದಾವೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನಾನು ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತೀನೋ, ಬಿಜೆಪಿ ಇಂದ ಸ್ಪರ್ಧೆ ಮಾಡ್ತೀನೋ, ಬಿ ಎಸ್ ಪಿ ಇಂದ ಸ್ಪರ್ಧೆ ಮಾಡ್ತೀನೋ, ಎಸ್ ಡಿ ಪಿ ಸೇರ್ಕತ್ತೀನೋ, ಇನ್ನು ಮೂರು ವರ್ಷ ಇದೆ, ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಸದ್ಯಕ್ಕೆ ಆ ರಾಜ ಅಂದ್ರೆ ಈಗ ರಾಜಕಾರಣ ಮಾಡುವ ಅಗತ್ಯ ಇಲ್ಲ, ಆ ಪಕ್ಷದ ಚುನಾವಣೆ ಏನ್ ಬಂದಿಲ್ಲ. ಈಗ ನೀವ್ ಯಾವ ಪಕ್ಷನಾದ್ರೂ ಆಗಿರ್ಲಿ, ಯಾವ ಸಂಘಟನೆನಾದ್ರೂ ಆಗಿರ್ಲಿ, ನಾವೆಲ್ಲ ಕೂಡಿ ಬಾಳುವಂತದ್ದಿದೆ, ಒಂದು ಸಂಸ್ಕೃತಿ ಇದೆ, ಆಚರಣೆ ಇದೆ, ದೈವಾಚರಣೆಯನ್ನ ನಂಬುವಂತಹ ಪೂಜಿಸುವಂತ ಜನ ನೀವಿದ್ದೀರಿ, ನಿಮ್ಮ ಓಟ್ಗಳಿಂದ ಗೆದ್ದಿದ್ದೀನಿ, ಜೊತೆಯಲ್ಲಿ ಇದನ್ನ ಆಚರಣೆ ಮಾಡೋಣ, ನಂತರ ನೋಡೋಣ ನಾನು ಯಾವ ಪಕ್ಷದಿಂದ ಕಂಟೆಸ್ಟ್ ಮಾಡ್ತೀವಿ ಅಂತ. ಎಷ್ಟು ಪ್ರಾಮಾಣಿಕವಾದ ಮಾತಲ್ವಾ? ಕೆಲವರು ಡೈಲಾಗ್ಗಳು ಹೊಡಿತಾರೆ, ನಾನು ಸಾಯವರೆಗೂ ನಾನು ಈ ಪಕ್ಷ ಬಿಡಲ್ಲ, ನನ್ನ ರಕ್ತದಲ್ಲಿ ಸೇರ್ಕೊಂಡಿದೆ ಈ ಪಕ್ಷ, ನನ್ನ ವಂಶದಲ್ಲಿ ಸೇರ್ಕೊಂಡಿದೆ, ನನ್ನ ಎದೆಲ್ ಸೇರ್ಕೊಂಡಿದೆ, ನನ್ನ ಕಿಡ್ನಿಲ್ ಸೇರ್ಕೊಂಡಿದೆ, ನನ್ನ ಬ್ರೈನಲ್ಲಿ ಸೇರ್ಕೊಂಡಿದೆ ಈ ಪಕ್ಷ ಮಾತಾಡ್ತಾರೆ. ಚುನಾವಣೆ ಬರ್ತಿದ್ದಾಗ ಹಿಂದಿದ್ದ ಅದೆಲ್ಲೆಲ್ಲಿ ಎಗರ್ಕೊಂಡಿರ್ತಾರೋ ಗೊತ್ತಿಲ್ಲ. ಮುನಿರತ್ನ ಏನ್ ಮಾತಾಡ್ತಾ ಇದ್ದಿದ್ದು, ಎಂ ಟಿ ಬಿ ನಾಗರಾಜ್ ಏನ್ ಮಾತಾಡ್ತಿದ್ದು, ಯಾವ ಪಕ್ಷ ಅಂತ ಮಾತಾಡ್ತಾ ಇದ್ದಿದ್ದು, ಎಲ್ಲೆಲ್ಲವ್ರು ಯಾವ ಪಕ್ಷದಲ್ಲವ್ರು ಇವಾಗ ಅವರು? ಆಗಲೇ ಪ್ರಮೋದ್ ಮುದ್ದುರಾಜ್ ಅಂತ ಹೇಳಿದ್ನಲ್ಲ, ಯಾವ ಪಕ್ಷದಲ್ಲಿದ್ದರು, ಹೆಂಗ್ ಮಾತಾಡ್ತಿದ್ದರು? ಜೆ ಡಿ ಎಸ್ ಅಲ್ಲಿ ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಇದ್ದಿದ್ದೇನು, ಕೆಜೆಪಿ ಇದ್ದಾಗ ಯಡಿಯೂರಪ್ಪನವ್ರು ಮಾತಾಡಿದ್ದೇನು, ಬಿಜೆಪಿ ಇದ್ದಾಗ ಶೋಭಾ ಕರಂದ್ಲಾಜೆ ಅವ್ರು ಮಾತಾಡಿ ಆಮೇಲೆ ಕೆಜೆಪಿ ಹೋದಾಗ ಮಾತಾಡಿದ್ದೇನು, ಬಿಜೆಪಿ ಇದ್ದವರೆಲ್ಲ ಕಾಂಗ್ರೆಸ್ ಬಂದು ಮಾತಾಡಿದ್ದೇನು, ಕಾಂಗ್ರೆಸ್ ಅಲ್ಲಿ ಇದ್ದವರೆಲ್ಲ ಬಿಜೆಪಿಗೆ ಹೋಗಿ ಮಾತಾಡಿದ್ದೇನು? ಇಷ್ಟೆಲ್ಲಾ ಅನಾಚಾರಗಳು ನಿಮ್ಮ ಉತ್ತರದಲ್ಲಿ ಇಟ್ಕೊಂಡು ಒಬ್ಬ ಚಿಕ್ಕ ಹೆಣ್ಣು ಮಗಳು ತನ್ನ ಕ್ಷೇತ್ರದ ಜನರ ಜೊತೆ ಬೆರೆತು ಒಂದು ಗಣೇಶ ಹಬ್ಬ, ಏನ್ ಕೇಸರಿ ಕೇಸರಿ ಏನು ಯಾರ ಅಪ್ಪನಿಗಾದ್ರೂ ನೀವು ಭೋಗ್ಯ ಕೊಟ್ಟಿದ್ದೀರಾ? ಬಸವಣ್ಣ ಧರಿಸಿದ್ಯಾವುದು, ಬುದ್ಧ ಧರಿಸಿದ್ಯಾವುದು, ನಿಡುಮಾಮಿಡಿ ಸ್ವಾಮೀಜಿಗಳು ಯಾಕಂದ್ರೆ ಅವರು ಈ ಪ್ರಗತಿಪರ ವಲಯದಲ್ಲಿ ಕಾಸ್ಕೊಂಡವರು, ಆ ಧರಿಸೋದು ಯಾವುದು? ಮತ್ತೆ ಬೈಲೂರು ಮಾಡಿ ಸ್ವಾಮೀಜಿಗಳು ಯಾರು ಧರ್ಸ ಏನ್ ಧರಿಸೋದು ಕಲರು? ನಾರಾಯಣ ಗುರು ಗುರುಗಳು ಧರಿಸಿದ್ದೇನು? ಕಾವಿಯೇನೆ ಅಲ್ವಾ? ಯಾರಿಗಾದ್ರೂ ಏನು ಏನು ಗುತ್ತಿಗೆ ಕೊಟ್ಟಿದ್ದೀರಾ ನೀವು ಅದನ್ನ ಬಣ್ಣನ? ಕೇಸರಿ ಹಾಕೊಂಬಿಟ್ರೆ ಇಮ್ಮಿಡಿಯೇಟ್ ಹಿಡ್ಕೊಂಡು ಕೈ ಕಾಲು ಮುಟ್ಟು ತಗೊಂಡಾಗಿದ್ರೆ ಬಿಜೆಪಿ ಬಿಸಾಕ್ ಬಂದ್ಬಿಡ್ತೀರಾ. ಬಿಜೆಪಿಲಿ ಏನಾದ್ರು ನಿಮ್ಮ ಆಸ್ತಿ ಅಂತಸ್ತನ್ನೆಲ್ಲ ಹಿಂಗಿಂಗೆ ಇರ್ಬೇಕು ಅಂತ ಬರ್ಕೊಟ್ಟು ಬಂದಿದ್ದೀರಾ? ನಿಮ್ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಹಿಂದುತ್ವವಾದದಿಂದ, ಮೌಢ್ಯದಿಂದ, ಅಥವಾ ಯಾವುದೇ ಆರ್ ಎಸ್ ಎಸ್, ಬಜರಂಗ ದಳವೋ, ಶ್ರೀರಾಮ್ ಸೇನೆಯೋ ಸಖ್ಯದಿಂದ, ಅಂದ್ರೆ ಸಹವಾಸದಿಂದ ಶೇಕಡ ನೂರಕ್ಕೆ ನೂರು ಹೊರಗಡೆ ಡಾಗಾರದ ಹಂಗೆ ಹಂಗೆ ನಿಂತಿದ್ಯಾ?
ಹಿಂಗೆ ಟಕ್ಕಂತ ಎಗರ್ಬಿಟ್ಟು ಅಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ಯಾ? ಒಂದ್ ಫ್ರೇಮ್ ಹಾಕ್ಬಿಟ್ಟಿದ್ರ ನೀವು ಅದಕ್ಕೆ? ಆ ಫ್ರೇಮ್ ಇಂದ ಆಚೆ ಯೋಚನೆ ಮಾಡಲ್ವಾ? ಧರ್ಮಸ್ಥಳದ ಕೇಸಲ್ಲಿ ಹೆಂಗ್ ನಡ್ಸ್ಕೊಂತಾರ ನಿಮ್ ಕಾಂಗ್ರೆಸ್ನವರು? ನಿಮ್ ಸಿದ್ದರಾಮಯ್ಯ ಮಾತಾಡಿದ್ದೇನು? ನಿಮ್ ಡಿ ಕೆ ಮಾತಾಡಿದ್ದೇನು? ನಿಮ್ ಡಿ ಕೆ ಸುರೇಶ್ ಅವರು ಮಾತಾಡಿದ್ದೇನು? ಯು ಟಿ ಖಾದರ್ ಮಾತಾಡಿದ್ದೇನು? ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಅಪಚಾರ ಮಾಡೋ ಕೆಲಸ ಮಾಡಬೇಡ್ರಿ ಅಂತೆಲ್ಲ ಮಾತಾಡಿದ್ರು. ಯಾರು ಅಪಚಾರ ಮಾಡ್ತಾ ಇದಾರಾ? ಇಲ್ಲ. ದೇವರ ಧರ್ಮದ ಬಗ್ಗೆ ಎಲ್ರಿಗೂ ನಂಬಿಕೆ ಇದೆ. ಅಲ್ಲಿ ಮಾತಾಡ್ತಾ ಇರೋದು ಅಲ್ಲಿ ಆಗಿರುವಂತಹ ಅನಾಚಾರಗಳ ಬಗ್ಗೆ, ಸುಲಿಗೆಗಳ ಬಗ್ಗೆ. ಆದ್ರೂ ನೀವು ಹಿಂಗ್ ಮಾತಾಡ್ತೀರಿ, ನಯನ ಮೋಟಮ್ಮ ಮೇಲೆ ಬಾಣ ಬಿಡ್ತಾ ಇದ್ದೀರಿ. ನಾನಿಲ್ಲಿ ಯಾರನ್ನು ಸಮರ್ಥನೆ ಮಾಡ್ಕೊಂಡು ನಯನ ಮೋಟಮ್ಮ ಅವ್ರನ್ನ ಬೆಂಬಲಿಸಿ ಇರೋ ಮಾತಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಡಬಲ್ ಸ್ಟ್ಯಾಂಡರ್ಡ್ ಏನು ಅನ್ನೋದನ್ನ ಈ ಒಂದು ಚರ್ಚೆಯ ಮೂಲಕ ತೋರಿಸ್ಕೊಟ್ಟಿದ್ದೀನಿ. ಮನಸ್ಸಿದ್ದವರು ಅರ್ಥ ಮಾಡ್ಕೊಳ್ಳಿ, ಮನಸ್ಸು ಕೆಡ್ಸ್ಕೊಂಡಿದ್ದವರು ನೀವು ಒನ್ಸ್ ಅಗೇನ್ ಅದೇ ಪ್ರಗತಿಪರ ತಿಕ್ಕಲುತನಗಳ ಜೊತೆನಲ್ಲಿ ಸಾಗ್ತಾ ಇರಿ. ಬೆಸ್ಟ್ ಆಫ್ ಲಕ್, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಕಾರ್ಯಕ್ರಮ ನೋಡೋದಕ್ಕೆ ಶುಭವಾಗ್ಲಿ. ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಭೀಮ್.